ಹಾಯ್ ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತು ಯಾವ ಟಾಪಿಕಿನ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೆ ಹೇಳ್ತೀನಿ. ಅದಕ್ಕೂ ಮುಂಚೆ ಇವತ್ತು ವಿಡಿಯೋ ಬಿಡಬೇಕಾಗಿತ್ತು. ಸ್ವಲ್ಪ ಫೋನಲ್ಲಿ ಚಾರ್ಜ್ ಇದ್ದಿಲ್ಲ, ನಮ್ಮೂರಲ್ಲಿ ಇಡೀ ದಿನ ಕರೆಂಟ್ ಇದ್ದಿಲ್ಲ, ಕಂಬಗಳೆಲ್ಲ ಬಿದ್ದಿದ್ದು ರೆಡಿ ಮಾಡೋದ್ರ ಸಲುವಾಗಿ ಅದಕ್ಕೆ ಸ್ವಲ್ಪ ಲೇಟಾಗಿ ಬಿಡ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ಕ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರೋ ಎಲ್ಲ ವೀಕ್ಷಕರಿಗೂ ಪ್ಲೀಸ್ ಸಾರಿ ಕೇಳ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ತುಂಬಾ ಚೆನ್ನಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಹಾಗಲಕಾಯಿ ಪಲ್ಯ, ಇದನ್ನು ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು. ಯಾವುದೇ ರೀತಿಯಿಂದ ರುಬ್ಬ ಹಾಕೋದು, ಈರುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡೋದು, ತುಂಬ ಏನು ಶ್ರಮನೇ ಇಲ್ಲ. ಓನ್ಲಿ ಹಾಗಲಕಾಯಿ, ಹಾಗಲಕಾಯಿನ ನೈಟಲ್ಲಿ ಮಜ್ಜಿಗೆ ನೀರಲ್ಲಿ, ಮಜ್ಜಿಗೆ ನೀರು ಮಜ್ಜಿಗೆ ಇರ್ತಾವಲ್ಲ ಅದ್ರ ಮೇಲೆ ನೀರು ಉಳೆ ಬಿಟ್ಟಿರೋ ನೀರು, ಇಲ್ಲಾಂದರೆ ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಹಚ್ಚಿ ನೈಟಲ್ಲಿ ಇಟ್ಬಿಟ್ರೆ ಬೆಳಗ್ಗೆ ಡೈರೆಕ್ಟಾಗಿ ಮಾಡ್ಬೋದು. ಆಮೇಲೆ ಹಾಗಲಕಾಯಿಂದ ಏನೆಲ್ಲ ಯೂಸ್ ಇದೆ ಅಂತ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಹಾಗಲಕಾಯಿ ಕಹಿ ಇದೆ ಅಂತ ದಯವಿಟ್ಟು ತಿನ್ನೋದು ಬಿಡಬೇಡಿ. ಹಾಗಲಕಾಯಿಯಲ್ಲಿ ನಿಜವಾಗ್ಲೂ ವೀಕ್ಲಿ ಒಂದು ಸಾರಿ ಹಾಗಲಕಾಯಿ ತಿನ್ನೋದ್ರಿಂದ ನಮ್ಮ ಬಾಡಿಗೆ ನಿಜವಾಗ್ಲೂ ಎಫೆಕ್ಟ್ ಇದೆ. ಗರ್ಭಿಣಿಯರಂತೂ ವಾರಕ್ಕೆ ಟೂ ಟೈಮ್ ತಿನ್ನಲೇಬೇಕು, ಯಾಕಂದರೆ ಅವ್ರಿಗೆ ತುಂಬಾ ಒಳ್ಳೆಯದು. ಇವಾಗ ಅಮ್ಮ ಹಾಗಲಕಾಯಿ ನೈಟೆಲ್ಲ ಹಚ್ಚಿಟ್ಟಿದ್ಲು, ಇವಾಗೆಲ್ಲ ರಾತ್ರಿ ಹಚ್ಚಿಟ್ಟು ಇವಾಗ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ತಾಳೆ. ಒಂದು ಚೆನ್ನಾಗಿ ಕೆಂಪಗೆ ಆಗೋವರೆಗೂ ಹುರಿತಾನೆ ಇರಬೇಕು. ಚಿಕ್ಕ ಬಾಣಲೆಯಲ್ಲಿ ನೈಟ್ ಏನು ನಾನು ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಇಲ್ಲ ಮಜ್ಜಿಗೆ ನೀರಲ್ಲೇ ಹಚ್ಚಿಡಬೇಕು ಅಂತ ಹೇಳಿದ್ನಲ್ಲ, ಚಿಕ್ಕ ಚಿಕ್ಕ ಪೀಸು. ಏನು ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಯಾವುದು ಬೇಡ, ಹಂಗೆ ಹಚ್ತಾ ಇರಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿಬೇಕು ಅದನ್ನ, ಆಯಿಲೇನು ಹಾಕೋಬಾರ್ದು ಫಸ್ಟ್. ಹಂಗೆ ಅವನ್ನ ಹಾಕ್ಬಿಟ್ಟು ನೀರಿನ ಅಂಶ ಹೋಗೋವರೆಗೂ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹುರಿರಿ. ಚೆನ್ನಾಗಿ ಹುರಿದಷ್ಟು ಅದು ಕಹಿ ಬಿಟ್ಕೊಳ್ಳುತ್ತೆ. ಇದೇ ನೀರು ನೈಟಲ್ಲಿ ನಮ್ಮ ಮಜ್ಜಿಗೆ ನೀರಲ್ಲಿ ಅಮ್ಮ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹುರಿದು ಹಚ್ಚಿಟ್ಟಿದ್ದ ಅದರೊಳಗೆ ತೆಗೆದ್ಬಿಟ್ಟು ಇವಾಗ ಹುರಿತಾ ಇದ್ದಾಳೆ. ಮಜ್ಜಿಗೆ ನೀರಿಲ್ಲ ಅಂದರೆ ನೀವು ಸ್ವಲ್ಪ ಹಂಗೆ ನಾರ್ಮಲ್ ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಹಚ್ಕೋಬೋದು. ಚೆನ್ನಾಗಿ ಬಿಸಿ ಬೇಸು ಫ್ರೈ ಮಾಡಬೇಕು. ಅದು ಫ್ರೈ ಮಾಡಿದಷ್ಟು ಕಹಿ ಎಲ್ಲ ಬಿಡುತ್ತೆ. ಆದಷ್ಟು ಹಾಗಲಕಾಯಿ ಬಲ್ತಿರೋದು ತೊಗೋಬೇಡಿ, ಎಳೆಯದು ತೊಗೋರಿ. ಸ್ವಲ್ಪ ಎಳೆಯದಿದ್ದರೆ ಕಹಿ ಕಡಿಮೆ ಇರುತ್ತೆ, ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ. ಆಮೇಲೆ ಹಾಗಲಕಾಯಿ ಅಂತಾರೆ ಅನ್ಸಲ್ಲ, ನೀವು ತಿಂದಿಂದ ಮತ್ತೆ ಮತ್ತೆ ಈ ರೆಸಿಪಿನ ಮಾಡ್ಕೊಂಡು ತಿಂತಾನೆ ಇರ್ತೀರ. ನಾನಂತೂ ಹಾಗಲಕಾಯಿ ತುಂಬಾ ಫೇವ್ರೇಟು. ಸ್ವಲ್ಪ ಆಯಿಲ್ ಅದರಲ್ಲೆಲ್ಲ ನೀರಿನ ಅಂಶ ಬಿಟ್ಟು ಆದಮೇಲೆ ಒಂದು ಸ್ಪೂನ್ ಎಣ್ಣೆ, ನಾವು ಭಾಳ ಅಡುಗೆಗೆ ಎಣ್ಣೆನೇ ಯೂಸ್ ಮಾಡಲ್ಲ. ಎಣ್ಣೆ ಆಯಿತು, ಮಸಾಲ ಆಯಿತು, ಅದು ಯಾವುದೂ ಯೂಸ್ ಮಾಡೋದಿಲ್ಲ. ಯಾವಾಗ ತುಂಬ ರೇರು, ಮಂತ್ಲಿಗೆ ಎರಡು ಮಂತ್ಲಿಗೆ ಯಾವುದಾದ್ರೂ ಹಬ್ಬದ ಅಡುಗೆಗೆ ಮಾತ್ರ, ಅದು ಲಿಮಿಟಲ್ಲಿ. ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ತುಂಬ ಕೆಂಪಗೆ ಬರೋವರೆಗೂ, ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ತಾನೇ ಇರಿ. ತುಂಬ ಚೆನ್ನಾಗಿರುತ್ತೆ ಫ್ರೈ ಮಾಡಿದರೆ, ಟೇಸ್ಟಾಗಿರುತ್ತೆ. ಹಾಗಲಕಾಯಿ ತಿಂದೇ ಇರೋರು ಕೂಡ ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಜೀರಿಗೆ ಹಾಕ್ಕೋಬೇಕು ಅದ್ರಾಗ ಸ್ವಲ್ಪ ಚಿಟಿಕೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಕ್ಕೋಬೇಕು. ಅದೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಅದು ಯಾವುದು ಬೇಡ, ಯಾಕಂದರೆ ನೀವು ವರ್ಕಿನಲ್ಲಿ ಬಿಜಿ ಇರ್ತೀರ, ಅದೆಲ್ಲ ಆಗೋದಿಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ. ಹಾಕಿದ್ರೆ ಹಾಕ್ಬೋದು ಕೆಲವೊಬ್ರು, ನಾವಂತೂ ಕಡಿಮೆ ಈರುಳ್ಳಿ ಬೆಳ್ಳುಳ್ಳಿ ಅಡುಗೆ ಜಾ ಕಡಿಮೆ. ಇವಾಗ ಅಮ್ಮ ಜೀರಿಗೆ ಸಾಸಿವೆ ಕರಿಬೇವು ಅದನ್ನೆಲ್ಲ ಹಾಕ್ಕೊತಾ ಇದ್ದಾಳೆ. ಇವಾಗ ಅರಿಶಿನ ಪುಡಿ ಹಾಕ್ಕೋಬೇಕು, ಒಂದು ಚಿಟಿಕೆ ಅರಿಶಿನ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಗ ಸ ಗ್ಯಾಸನ್ನು ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೋಬೇಡಿ. ಫ್ರೈ ಆಗೋವರೆಗೂ ಅಷ್ಟೇ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಫ್ರೈ ಆಗಿಂದ ಇವಾಗ ಎರಡು ಟೇಬಲ್ ಸ್ಪೂನ್ ಖಾರ ಹಾಕ್ಕೊಳ್ಳಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಖಾರ ಕಡಿಮೆ ಇದೆ, ಹಂಗಾಗಿ ಸ್ವಲ್ಪ ಒಂದೂವರೆ ಸ್ಪೂನ್ ಹಾಕಿದ್ದಾನೆ. ಇವಾಗ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಳ್ಳೋದ್ರಿಂದ ಕಹಿ ಕಡಿಮೆ ಆಗುತ್ತೆ ಸ್ವಲ್ಪ. ಖಾರ, ಅರಿಶಿನ ಪುಡಿ, ಜೀರಿಗೆ, ಸಾಸಿವೆ, ಕರಿಬೇವು, ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದಾಳೆ. ತುಣುಕು ತುಣುಕು ಚಿಕ್ಕ ಚಿಕ್ಕ ಬೆಲ್ಲ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಮಿಕ್ಸ್ ಮಾಡ್ಕೊಳ್ಳಿ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮಿಕ್ಸ್ ಹೆಂಗೆ ಮಿಕ್ಸ್ ಮಾಡ್ತೀವಿ ಹಂಗೆ ಸಣ್ಣದಾಗೆ ಇದು ಮಾಡಿ. ಇವತ್ತು ತುಪ್ಪ ಹಾಕ್ಕೊತಾ ಇದ್ದಾಳೆ. ಇದು ನಲ್ವತ್ತೈವತ್ತು ವರ್ಷದಿಂದ ಹಳೆಯ ಕಾಲದ ಅಜ್ಜಿಯರು ಮಾಡ್ತಾ ಇರೋಂಥ ಹಾಗಲಕಾಯಿ ರೆಸಿಪಿ. ಅವ್ರ ನಮ್ಮ ತಾಯಿ ಮಾಡ್ತಾ ಇದ್ದಾರೆ ಅಡುಗೆ. ಅವ್ರ ತಾಯಿ ತಾಯಿ ಅವರ ಹಳೆ ಕಾಲದಲ್ಲಿ ಮಾಡಿರೋರು. ಇವತ್ತು ತುಪ್ಪ ಹಾಕ್ಕೋಬೇಕು ಒಂದು ಟೇಬಲ್ ಸ್ವಲ್ಪ ಒಂದು ನಾಲ್ಕು ಡ್ರಾಪು, ಇಲ್ಲಾಂದರೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು. ಏನಕ್ಕೆ ಅಂದರೆ ಇದಕ್ಕೆ ಮೇನು ಈಗ ಆಗ್ತಾ ಇರೋದ್ರಿಂದನ ಈ ಅಡುಗೆಯಿಂದನೇ ಈಗೇನು ಆಗ್ತಾ ಇದೀವಲ್ಲ ಇದರಿಂದನೇ ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ. ಇದೆಲ್ಲ ಹಳೆ ಕಾಲದ ಹಾಗಲಕಾಯಿ ರೆಸಿಪಿ ಇದು. ಮೊಸರು ಹಾಕ್ಕೊಳ್ಳಿ, ಎರಡು ಟೇಬಲ್ ಸ್ಪೂನ್ ಮೊಸರು ಹಾಕ್ಕೊಳ್ಳಿ, ತುಂಬಾ ಟೇಸ್ಟಾಗಿರುತ್ತೆ. ಎರಡು ಟೇಬಲ್ ಸ್ಪೂನ್ ಫಸ್ಟು ಹೇಳಿದ್ನಲ್ಲ, ನೀವು ಹಾಕಿದ್ದೆಲ್ಲ ನೆನಪಿದೆಲ್ಲ, ರಿಪೀಟ್ ರಿಪೀಟ್ ಇದು ಮಾಡಬೇಡಿ. ಹಾಲು ಹಾಕ್ಕೊಳ್ಳಿ, ನಾಲ್ಕು ಸ್ಪೂನ್ ಹಾಲು ಹಾಲು ಎರಡು ಟೇಬಲ್ ಸ್ಪೂನ್ ಮೊಸರು, ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನು ಯಾವುದೇ ರೀತಿಯಿಂದ ನಾವು ಈರುಳ್ಳಿ ಬೆಳ್ಳುಳ್ಳಿ ಟೊಮಾಟೊ ಮಸಾಲ ಪದಾರ್ಥ ಯಾವುದೂ ಹಾಕಿಲ್ಲ. ಓನ್ಲಿ ಬರೀ ಹಾಗಲಕಾಯಿ, ಅರಿಶಿನ, ಜೀರಿಗೆ ಇದಷ್ಟೇ ಹಾಕಿದ್ದೀವಿ. ಇವಾಗ ಮತ್ತೆ ಅಮ್ಮ ಹುರಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ಲು, ಇವಾಗ ಇನ್ನೂ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ಇವಾಗ ಶೇಂಗಾ ಪುಡಿ ಹಾಕ್ಕೊತ ಇದ್ದಾಳೆ. ಶೇಂಗಾ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು, ನಾವು ಲೈಟಾಗಿ ಹಾಕ್ಕೊತೀವಿ. ಜಾಸ್ತಿ ಎಣ್ಣಿನ ಅಂಶ ಬೇಕು, ಟೇಸ್ಟಾಗಿರಬೇಕು ಅಂದ್ರೆ ಶೇಂಗಾ ಪುಡಿ ಜಾಸ್ತಿ ಹಾಕೊಂಡು, ನಾವು ಕಡಿಮೆ ಹಾಕ್ಕೊಂಡಿದ್ದೀವಿ ಒಂದು ತಯಾರ ಒಂದೂವರೆ ಟೇಬಲ್ ಸ್ಪೂನ್. ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಒಂದು ಅರ್ಧ ನಿಂಬೆಹಣ್ಣು ಬೀಜನ ನೀಟಾಗಿ ಅದ್ರೊಳಗಿನ ಬೀಜ ಮಾತ್ರ ಹಾಕ್ಬಿಡ್ಬೇಡಿ, ಬೀಜ ಕಹಿ ಆಗಿರುತ್ತೆ. ಬೀಜ ತೆಗೆದ್ಬಿಟ್ಟು ಅರ್ಧ ನಿಂಬೆಹಣ್ಣು ಅಮ್ಮ ಒಂದು ಬೌಲಲ್ಲಿ ಹಿಂಡಿಟ್ಕೊಂಡಿರ್ತಾಳೆ, ಅದನ್ನೇ ಹಾಗಲಕಾಯಿಗೆ ಹಾಕಿರೋದು. ಹುಣಸೆ ಹಣ್ಣು ಬೇಕಿದ್ದರೆ ಹಾಕೋದು, ಆದರೆ ನಿಂಬೆಹಣ್ಣು ಹಾಕಿದ್ದಾಳೆ ಅಮ್ಮ, ನಿಂಬೆಹಣ್ಣು ತೊಗೊಂಬಂದಿದ್ಲಲ್ಲ. ಸ್ವಲ್ಪ ಒಂದರಿಂದ ಒಂದೂವರೆ ಗ್ಲಾಸು ನೀರು ಹಾಕಿ, ನೀರು ಜಾಸ್ತಿ ಹಾಕಿದರೆ ಮತ್ತು ಅದೆಲ್ಲ ಕುದಿಬೇಕಲ್ಲ ಚೆನ್ನಾಗಿ, ಹಾಗಲಕಾಯಿ ಗಟ್ಟಿ ಇರುತ್ತಲ್ವ, ಕುದಿಬೇಕಲ್ಲ. ಬೇಕಿದ್ದರೆ ಕುಕ್ಕರಲ್ಲಿ ಹಾಕೊಳ್ಳಿ, ನಾವು ಕುಕ್ಕರಲ್ಲಿ ಟೇಸ್ಟ್ ಬರೋಲ್ಲ, ಜಾಸ್ತಿ ಕುಕ್ಕರಲ್ಲಿ ಅಡುಗೆ ಮಾಡೋದು ಕಡಿಮೆ ನಾವು. ಇದು ಅವರು ತುಂಬ ಒಳ್ಳೊಳ್ಳೆ ಪಾತ್ರೆಗಳಿದೆ, ಹೊಸರ ಹೊಸ ಮನೆ ಬಂದಿಂದ ಅದಕ್ಕೆ ತಕ್ಕಾಗಿ ತಂದಿದ್ದೀವಿ. ಇವಾಗ ಅದ್ರ ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಡಿ, ಯಾವುದಾದ್ರೂ ಪ್ಲೇಟು ಇಲ್ಲ ಪಡ್ಡಿನ ಮೇಲೆ ಮುಚ್ಚೋಗಿರ್ತಾವಲ್ಲ ಅದನ್ನೆಲ್ಲ ಕ್ಲೋಸ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಕುದಿಸಿ, ನೀರಿನ ಅಂಶ ಎಲ್ಲ ಹೋಗೋವರೆಗೂ. ನಾನು ಅದು ಕುದ್ಸೋದು ತೋರಿಸಿಲ್ಲ, ವಿಡಿಯೋ ಲೆಂತ್ ಆಗುತ್ತಂತ. ಈ ಥರ ಆಗಿದೆ ನೋಡಿ, ಕುದಿಸಿಂದ ಈ ಥರ ಜಾಸ್ತಿ ನೀರೆಲ್ಲ ಪೂರ್ತಿ ಹೋಗೋವರೆಗೂ ಕುದಿಸ್ಬಿಟ್ಟು ಚಪಾತಿ ಪ ರೊಟ್ಟಿ ಬೇಕಾದ್ರೆ ಅನ್ನದ ಜೊತೆ ಸೈಡ್ ಡಿಶ್ನರಾಗಿ ತಿನ್ನಬೇಕು, ತುಂಬಾ ಒಳ್ಳೆಯದು. ಹಾಗಲಕಾಯಿ ನೀವು ಎಷ್ಟು ತಿಂತೀರೋ ಅಷ್ಟೊಂದು ಬಾಡಿ ಗರ್ಭಿಣಿಯರಿಗಾಯಿತು, ನಾರ್ಮಲ್ ಬಾಡಿಯರಿಗಾಯಿತು. ಆಮೇಲೆ ಶುಗರ್ ಕಾಯಿಲೆ ಇದ್ದವರಂತೂ ದಯವಿಟ್ಟು ಹಾಗಲಕಾಯಿ ಯೂಸ್ ಮಾಡಿ. ಹಾಗಲಕಾಯಿ ನೀವು ಎಷ್ಟು ತಿಂತೀರಾ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಗರ್ಭಿಣಿಯರಿಗೂ ಮನೆ ಮಕ್ಕಳು ಚೆನ್ನಾಗಿ ಬೆಳೀತಾರೆ, ಅವ್ರಿಗೂ ಎನರ್ಜಿ ಇರುತ್ತೆ. ಆದರೆ ನಿಮಗೂ ವೀಕ್, ಬಾಣಂತನ ಆದಮೇಲೆ ವೀಕ್ನೆಸ್ ಆಗೋದಿಲ್ಲ. ನೋಡಿ, ಪ್ರತಿದಿನ ಇದೇ ಥರ ರಂಗೋಲಿ, ಅಡುಗೆ ರೆಸಿಪಿ, ಸಿಂಪಲ್ ರೆಸಿಪಿನೇ ಹಾಕ್ತಾ ಇರ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತು ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸು, ನಿಮ್ಮ ರಿಲೇಟಿವ್ಸ್ ಯಾರೆಲ್ಲ ಇದ್ದಾರೆ ಆ ವಿಡಿಯೋಕ್ಕೆ ಅವ್ರಿಗೆಲ್ಲ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಬಾಯ್ ಬಾಯ್.